Welcome back. ಈ ವಿಡಿಯೋ ಏನಕ್ಕೆ ಮಾಡ್ತೀನಿ ಅಂತ ಅಂದರೆ, ನನಗೆ ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಒನ್ ಕೆ ಸಬ್ಸ್ಕ್ರೈಬ್ ಆಯಿತು. ಆಗಿ ಅಲ್ಲೇ ಒಂದು ವೀಕ್ ಆಯಿತು. ಆದರೆ ಈ ವಿಷಯನ ನಾನು ಶೇರ್ ಮಾಡಿರಲಿಲ್ಲ. ಒಂದೊಂದು ಕೆ ಆದಾಗ ಶೇರ್ ಮಾಡ್ತಾರೆ, ನಾನು ನೋಡಿದ್ದೀನಿ ಯೂಟ್ಯೂಬಲ್ಲೆಲ್ಲ. ಹಾಗಾಗಿ ನಾನು ಈ ಖುಷಿ ವಿಷಯನ ನಿಮ್ಗಳ ಜೊತೆ ವ್ಯೂವರ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ನನಗೆ ಇನ್ನೂ ವಾಚ್ ಅವರೆಲ್ಲ ಕಂಪ್ಲೀಟ್ ಆಗಿಲ್ಲ. ನೀವುಗಳೆಲ್ಲ ಸಪೋರ್ಟ್ ಮಾಡಿದ್ರೆ ವಾಚ್ ಅವರು ಕೂಡ ಕಂಪ್ಲೀಟ್ ಆಗಬಹುದು ಅಂತ ಭಾವಿಸ್ತಾ, thank you thank you. ತುಂಬಾ ಸಪೋರ್ಟ್ ಮಾಡಿದ್ದೀರ. ನಾನು ಹಾಕೋ ವೀಡಿಯೋಸ್ಗಳನ್ನ ನೋಡಿ ಲೈಕು ಶೇರು ಎಲ್ಲ ಮಾಡ್ತೀರಾ. ಅದರಲ್ಲೂ ತುಂಬ ಜನ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫುಲ್ ವೀಡಿಯೋಸ್ನ ನೋಡಿ ನೋಡಿದ್ದೀನಿ ಸಂಗೀತ ಅಂತ ಎಲ್ಲ ಹೇಳಿ. ಬಟ್ ನಾನು ಎಲ್ರಿಗೂ ಕೃತಜ್ಞತೆ ಸಲ್ಲಿಸಲೇಬೇಕು. ಇಷ್ಟು ಒಂದು ಕೆ ಅಂದ್ರೆ ನಮಗೆ, ನನಗಂತೂ ಫುಲ್ ಖುಷಿ ಆಯಿತು. ಇರಲಿ, ಎಷ್ಟಾದರೂ ಆಗಲಿ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಲ್ಲ, ತುಂಬ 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 thanks. ಹಿಂಗೇ ನನ್ನ ವೀಡಿಯೋಸ್ಗಳು ಬರ್ತಿರುತ್ತೆ. ಏನು ಏನಾದರೂ ತಪ್ಪಿದರೆ ಅದರಲ್ಲಿ ಕಾಮೆಂಟ್ಸ್ ಬಾಕ್ಸ್ ಓಪನ್ ಇರುತ್ತೆ, ಅಲ್ಲೇ ಹೇಳ್ಬೋದು. ಖುಷಿ ಆಯಿತು. ನಿಮಗೆ ವೀಡಿಯೋಸ್ ಮಾಡ್ತಿರ್ತೀವಿ, ಅದರಲ್ಲೂ ವ್ಲಾಗ್ಗಳು ಜಾಸ್ತಿ ಕೆಲವೊಂದೊಂದ್ಸಲ ಹಾಕ್ತೀವಿ, ಕೆಲವೊಂದ್ಸಲ ಎಡಿಟಿಂಗಲ್ಲಿ ತುಂಬ ತಪ್ಪುಗಳಿದ್ರೆ ಕ್ಷಮಿಸಿ. Thank you. ಇನ್ನೊಂದೇನಪ್ಪ ಅಂದರೆ, ನನಗೆ ಬೇರೆ ಊರುಗಡೆ ಎಲ್ಲ ಹೋದಾಗೆಲ್ಲ ಕೇಳ್ತಿರ್ತಾರೆ, ನಿನಗೆ ಯೂಟ್ಯೂಬಿಂದ ದುಡ್ಡು ಬರುತ್ತಾ, ಮಾ ಹಾಕ್ತಿರ್ತೀಯಲ್ಲ ವೀಡಿಯೋನ ಅಂತ. ಆ್ಯಕ್ಚುಲಿ ದುಡ್ಡು ಬರುತ್ತೆ, ನೀವುಗಳೆಲ್ಲ ಸಪೋರ್ಟ್ ಮಾಡಿದ್ರೆ. ದುಡ್ಡಿಗಿಂತ ತುಂಬ ಖುಷಿ ಇದೆ ಅದನ್ನೆಲ್ಲ ವೀಡಿಯೋಸ್ ಎಲ್ಲ ಹಾಕಿ ಅಪ್ಲೋಡ್ ಮಾಡೋದು. ಎಲ್ಲರೂ ಹೋದ ತಕ್ಷಣ ಕೇಳ್ತಿರ್ತಾರೆ, ನಿನ್ನ ವೀಡಿಯೋದಲ್ಲಿ ನಾವು ಬರ್ತೀವಿ ವಿಡಿಯೋ ಮಾಡ್ಕೊ ಅಂತ. ಅದೊಂಥರ ಖುಷಿ ಸಿಗುತ್ತೆ. ಮತ್ತು ದುಡ್ಡು ಅನ್ನೋ ಪ್ರಶ್ನೆ ನಾನು ಇನ್ನೂ ತಲೆಯಲ್ಲಿ ಇಟ್ಕೊಂಡಿಲ್ಲ. ನೋಡೋಣ ಮುಂದಕ್ಕೆ ಇದರಿಂದ ಏನಾದ್ರು ಅರ್ನಿಂಗ್ ಆದರೂ ಆಗಬಹುದು, ಅದು ಸೆಕೆಂಡ್ರಿ. ಬಟ್ ಏನು ಅಂತ ಅಂದರೆ ನನಗಂತೂ ಖುಷಿ ಸಿಗ್ತಿದೆ ಮತ್ತು ನಿಮ್ಮೆಲ್ಲರ ಪ್ರೀತಿ ಸಿಗ್ತಿದೆ, ಅದಂತೂ ಫುಲ್ ಖುಷಿ. ಎಲ್ಲೋದ್ರೂ ನೀನು ವ್ಲಾಗ್ ಮಾಡ್ತೀಯಲ್ವಾ ಅಂತ ಹೇಳಿ ಕೇಳ್ತಾರೆ, ಸರಿ ಓಕೆ ಅಂತ ಹೇಳಿ. ನನಗೂ ಈ ಥರದ್ದು ಏನಾದರೂ ನಮ್ಮನ್ನು ರೆಕಗ್ನೈಸ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಭಾವಿಸ್ತಾ, ಮತ್ತು ದುಡ್ಡು ಬರುತ್ತಾ ಯೂಟ್ಯೂಬಲ್ಲಿ ನಿನಗೆ ಹಿಂಗೆ ಅಂತ ಹೇಳೋರಿಗೆ, ನನಗೆ ಇನ್ನೂ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದ್ದರು ಮತ್ತು ವಾಚ್ ಅವರು ಕೂಡ ಕಡಿಮೆ ಇದೆ, ಹಾಗಾಗಿ ದುಡ್ಡು ಬರ್ತಿಲ್ಲ. ಅದನ್ನು ಮಾತ್ರ ನಾನು ನಿಮಗೆ ಕ್ಲಾರಿಫಿಕೇಷನ್ ಕೊಡೋಕ್ಕೆ ಸಾಧ್ಯ. ಇನ್ನು ನಿಮಗೆ ಯೂಟ್ಯೂಬ್ ಅಂದರೆ ಏನು ಎಂತು ಅಂತ ಇತ್ತೀಚೆಗೆಲ್ಲ ಎಲ್ಲರಿಗೂ ಗೊತ್ತಾಗಿರುತ್ತೆ. ನೀವು ಇದೇ ರೀತಿ ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಇನ್ನೂ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ ಅಂತ ಹೇಳ್ತಾ, ಮತ್ತು ಮನೆ ಇರುತ್ತೆ. ನೀವು ಅಂದ್ಕೊಂಡಿರ್ಬೋದು ನಾವು ಹೋಗಿದ್ದ ಕಡೆ ಎಲ್ಲ ಮೊಬೈಲ್ ಇಟ್ಕೊಂಡು ಹೋದ್ರೇ ನಿಮ್ಗೆ ಗೊತ್ತು, ಮೊಬೈಲ್ ಏ ಬಿಡಮ್ಮ ಸಾಕು, ಎಷ್ಟು ಮೊಬೈಲ್ ನೋಡ್ತೀಯ, ಎಷ್ಟು ಇಟ್ಕೊಂಡಿರ್ತೀಯ ಅಂತ ಎಲ್ಲ ರ್ಯಾಗ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಲಿಮಿಟೆಡ್ ಆಗಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ. ನಾನು ಹೋಗಿರೋ ಪ್ಲೇಸ್ ಆಲ್ಮೋಸ್ಟ್ ತೋರಿಸ್ಬೇಕು ಅಂತ. ಅದು ಫ್ಯಾಮಿಲಿ ವ್ಲಾಗ್ ಆಗಿರ್ಬೋದು, ಅಥವಾ ಟೆಂಪಲ್ಗೆ ಹೋಗಿರ್ಬೋದು, ಅಥವಾ ಇನ್ನೆಲ್ಲಿಗಾದ್ರು ಫಂಕ್ಷನ್ಸ್ಗೆ ಅಲ್ಲಿ ಇಲ್ಲಿ ಎಲ್ಲೋಗಿದ್ರು ಅದನ್ನ ನಾನು ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಫ್ಯಾಮಿಲಿ ವ್ಲಾಗ್ನ ಮಾಡಿ ಹಾಕ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks. ಮತ್ತು ಮುಂದಿನ ಮುಂದಿನ ಬರೋ ವಿಡಿಯೋಸ್ಗಳಿಗೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. Thank you my YouTube viewers, thank you.